Om Ganesha ರಾಯರಿದ್ದಾರೆ. ಇವತ್ತು ಟಾಪಿಕ್ ಬಂದು ಮಿಥುನ ರಾಶಿಗೆ ಗುರುಗ್ರಹ ಬಂದು ವಕ್ರ ಸಂಚಾರ ಆಗಿ ಕಟಕ ರಾಶಿಗೆ ಪ್ರವೇಶ ಆಗಿದೆ. ಸೊ ನಿಮ್ಮ ಮಿಥುನ ರಾಶಿಗೆ ಬಂದು ಗುರುಗ್ರಹ ಎರಡನೇ ಮನೆ ಬಂದಿದೆ, ಸೆಕೆಂಡ್ ಹೌಸ್. ಅದರಿಂದ ನಿಮಗೆ ಏನೆಲ್ಲ ಏನ್ ಒಳ್ಳೇದಾಗುತ್ತೆ, ಏನ್ ಕೆಟ್ಟದಾಗುತ್ತೆ ಅಂತ ಡೀಟೇಲ್ ಆಗಿ ಹೇಳ್ತೀನಿ. ಒಳ್ಳೇದು ಎಷ್ಟಾಗುತ್ತೋ ಮಿಥುನ ರಾಶಿಯವ್ರಿಗೆ, ಕೆಟ್ಟದು ಸೇಮ್ ಅದೇ ರೀತಿ ಆಗಿದೆ. ಮೊನ್ನೆ ಅಕ್ಟೋಬರ್ ಹದಿನೆಂಟನೇ ತಾರೀಕು ಗುರು ಸಂಚಲನ ಆಗಿರೋದು. ಇದು ಡಿಸೆಂಬರ್ ತಿಂಗಳವರೆಗೆ ಇರುತ್ತೆ. ನಂತರ ಡಿಸೆಂಬರ್ ನಂತರ ಅದೇ ಗುರುಗ್ರಹ ಮತ್ತೆ ನಿಮ್ ರಾಶಿಗೆ ಬರುತ್ತೆ. ನಿಮ್ ರಾಶಿಗೆ ಬಂದು ಉಗಾದಿ ಏಪ್ರಿಲ್ ತಿಂಗಳವರೆಗೂ ಹಂಗೆ ಇರುತ್ತೆ. ನಂತರ ಏಪ್ರಿಲ್ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಇಂದ ಟ್ವೆಂಟಿ ಟ್ವೆಂಟಿ ಸೆವೆನ್ ಏಪ್ರಿಲ್ ವರೆಗೂ ಸೇಮ್ ಇದೇ ರೀತಿ ಇರುತ್ತೆ. ಸೊ ಈ ಎರಡು ತಿಂಗಳು ಹಂಗಿರುತ್ತೋ ಅದೇ ರೀತಿ ಬರೋ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳು ಕೂಡ ಅದೇ ರೀತಿ ಇರುತ್ತೆ ಅಂತ ಹೇಳ್ತಾ ಇದೀನಿ. First of all good news ಹೇಳ್ಬೇಕಾ, ಬ್ಯಾಡ್ ನ್ಯೂಸ್ ಹೇಳ್ಬೇಕಾ? ಓಕೆ, ಫಸ್ಟ್ ಗುಡ್ ನ್ಯೂಸ್ ಹೇಳೋಣ. ಗುರುಗ್ರಹ ಮಿಥುನ ರಾಶಿಗೆ ಎರಡನೇ ಮನೆ ಬಂದಿರೋದ್ರಿಂದ ಫಸ್ಟ್ ಗುಡ್ ನ್ಯೂಸ್ ಬಂದು, ಖಂಡಿತ ನೀವು ಇದ್ರ ಮುಂಚೆ ಲಾಸ್ಟ್ ಒಂದು ವಾರದಿಂದನೇ ನೀವು ಬಂಗಾರ ಗೋಲ್ಡ್ ಖರೀದಿ ಮಾಡಿದ್ದೀರಾ. ಸೊ ಮಿಸ್ ಮಾಡಿದ್ರೆ ಕಮೆಂಟ್ ಮಾಡಿ. ಎಲ್ಲಾ ಮಿಥುನ ರಾಶಿಯವರು ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಎಲ್ಲಾ ಮಿಥುನ ರಾಶಿಯವರು ಬಂಗಾರ ಗೋಲ್ಡ್ ಖರೀದಿ ಮಾಡೇ ಮಾಡಬೇಕು. ಯಾಕಂದ್ರೆ ಗುರುಗ್ರಹ ಬಂದಿರೋದು ನಿಮಗೆ ಹಣಕಾಸು, gold, marriage, so financially well settle ಆಗೋದಕ್ಕೆ ಗುರುಗ್ರಹ ಬಂದಿರೋದು. ಅದು ಇಲ್ದಿರ ಗುರುಗ್ರಹ ಉಚ್ಚ ಸ್ಥಾನದಲ್ಲಿದ್ದಾನೆ. ಖಂಡಿತ ಎಲ್ಲಾ ಮಿಥುನ ರಾಶಿಯವರು ನಿಮ್ ನಿಮ್ಮ ಸೊ ನಿಮ್ಮ ಬಜೆಟ್ ನೋಡಿಕೊಂಡು ನಿಮ್ ನಿಮ್ಮ ಕೆಪಾಸಿಟಿ ಮೇಲೆ ಖಂಡಿತ ನೀವು ಅದು ನೀವು ರಿಂಗ್ ತಕ್ಕೊಂತೀರೋ ಇಲ್ಲ ಚೈನ್ ತಕ್ಕೊಂತೀರೋ ಹೇರಿಂಗ್ಸ್ ತಕ್ಕೊಂತೀರೋ ಅದು ನಿಮ್ಮ ಇಷ್ಟ, ನಿಮ್ ಚಾಯ್ಸು. ಬಟ್ ಖಂಡಿತ ಎಲ್ಲಾ ಮಿಥುನ ರಾಶಿಯವರು ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಬಂಗಾರ ಗೋಲ್ಡ್ ಖರೀದಿ ಮಾಡೇ ಮಾಡ್ತಾರ. ಇದು first good news. Second good news ಬಂದ್ಬಿಟ್ಟು, ಇಷ್ಟ ದಿವಸ ನಾರ್ಮಲ್ ಆಗಿ ಏನೋ ಹಂಗೆ ಸಿಂಪಲ್ ಆಗಿ ಕೆಲಸ ಮಾಡ್ತಿದ್ರಿ. ಬಟ್ ಇವಾಗ ನಿಮ್ಮ ಮೈಂಡ್ ಸೆಟ್ ಹೆಂಗಾದ್ರೂ ಮಾಡಿ ಲಕ್ಷ ಗಟ್ಲ ಕೋಟಿ ಗಟ್ಲ ದುಡಿಬೇಕನ್ನೋ ಮೈಂಡ್ ಸೆಟ್ ಬರುತ್ತೆ. ಖಂಡಿತ ಇವಾಗ ಜಸ್ಟ್ ಈ ಒನ್ ವೀಕ್ ಇಂದ ನಿಮ್ಮ ಮೈಂಡ್ ಸೆಟ್ ಚೇಂಜ್ ಆಗಿರುತ್ತೆ. ಹೆಂಗಾದ್ರೂ ಆಗ್ಲಿ ಚೆನ್ನಾಗಿ ಹಣಕಾಸು ಮಾಡಬೇಕು, ಚೆನ್ನಾಗಿ ಸಂಪಾದನೆ ಮಾಡಬೇಕು, ಲೈಫಲ್ಲಿ ಒಂದು ದೊಡ್ಡ ಲೆವೆಲ್ ಬೆಳಿಬೇಕಂತ ಥಿಂಕಿಂಗ್ ಬಂದಿರುತ್ತೆ. ಆಪರ್ಚುನಿಟೀಸ್ ಕೂಡ ನಿಮ್ಗೆ ಹುಡ್ಕೊಂಡ್ ಬರುತ್ತೆ. ನೀವೇನಾದ್ರು ಜಾಬ್ ಮಾಡ್ತಿದ್ದೆ, ಒಂದು ಕಂಪ್ನಿಯಲ್ಲಿ ಕೆಲ್ಸಕ್ಕೆ ಹೋಗ್ತಿದ್ದೆ, ನಿಮಗೆ ಇನ್ಕ್ರಿಮೆಂಟ್ ಆಗುತ್ತೆ. ಬರ್ದಿಟ್ಕೊಳ್ಳಿ, ಈ ಟೂ ಮಂತ್ ಅಲ್ಲಿ, ಈ ಅಕ್ಟೋಬರ್ ಇಂದ ಈ ನವೆಂಬರ್ ಡಿಸೆಂಬರ್ ಈ ಟೂ ಮಂತ್ ಅಲ್ಲಿ ನೀವೇನಾದ್ರು ಕೆಲ್ಸಕ್ಕೆ ಹೋಗ್ತಾ ಇದ್ದೆ, ನಿಮಗೆ ಜಾಬ್ ಅಲ್ಲಿ ಇನ್ಕ್ರಿಮೆಂಟ್ ಆಗುತ್ತೆ, ಪ್ರಮೋಷನ್ ಕೂಡ ಆಗುತ್ತೆ. ಟೂ ಆಪ್ಷನ್ ಇದೆ, ಪ್ರಮೋಷನ್ ಆಗುತ್ತೆ, ಇನ್ಕ್ರಿಮೆಂಟ್ ಆಗುತ್ತೆ. ಎಲ್ಲಾ ಮಿಥುನ ರಾಶಿಯವ್ರಿಗೆ. ಬಿಸ್ನೆಸ್ ಮಾಡ್ತಿರೋರ್ಗೆ ವ್ಯಾಪಾರ ಚೆನ್ನಾಗಾಗುತ್ತೆ. ಡೈಲಿ ನಿಮ್ಮ ಅಂಗಡಿಗೆ ಕಸ್ಟಮರು ಡೈಲಿ ಬರ್ತಾನೆ ಇರ್ತಾರೆ, ರೊಟೀನ್ ಆಗ್ತಾನೆ ಇರ್ತೈತೆ. ಕ್ಯಾಶ್ ಫ್ಲೋ ನಿಮ್ ಕೈಯಲ್ಲಿ ಯಾವಾಗ್ಲೂ ಈ ಟೂ ಮಂತ್ ನಿಮ್ ಕೈಯಲ್ಲಿ ಯಾವಾಗ್ಲೂ ಹಣಕಾಸು ಜಾಸ್ತಿ ಕ್ಯಾಶ್ ಇರುತ್ತೆ. ಇವಾಗ ಕಾಮನ್ ಆಗಿ ಎಲ್ಲ ತುಂಬಾ ಜನ ಈ ಗೂಗಲ್ ಪೇ, ಫೋನ್ ಪೇ, ಪೇಟಿಎಂ ಅಂತ ಬರೀ ಇದ್ ಮಾಡ್ತಾರೆ. ಬಟ್ ಹಣಕಾಸು ಎಲ್ಲರ ಹತ್ರನೂ ಅಕೌಂಟ್ ಅಲ್ಲಿ ಸ್ಕ್ಯಾನರ್ ಯೂಸ್ ಮಾಡ್ತಾ ಇರ್ತಾರೆ. ಬಟ್ ನಿಮ್ಮ ಹತ್ರ ಮಾತ್ರ ಈ ಎರಡು ತಿಂಗಳು, ಈ ಟೂ ಮಂತ್ ನಿಮ್ ಕೈಯಲ್ಲಿ ಅಕೌಂಟ್ ಅಲ್ಲಿ ಕಾಸು ಇರುತ್ತೋ ಇಲ್ವೋ, ಬಟ್ ನಿಮ್ ಕೈಯಲ್ಲಿ ಕ್ಯಾಶ್ ಇರುತ್ತೆ. ಖಂಡಿತ ಆ ಕ್ಯಾಶ್ ನಿಮ್ ಕೈಯಲ್ಲಿ ಇಟ್ಕೊಂಡು ನೀವು ನಿಮ್ಗೆ ಏನ್ ಬೇಕೋ ನಿಮ್ಮ ಆರ್ನಮೆಂಟ್ಸ್, ನಿಮ್ಮ ಕ್ಲಾತ್ಸ್ ಎಲ್ಲ ಚೆನ್ನಾಗಿ ಮಾಡ್ತೀರಾ. ಅಂಡ್ ಈ ಟೈಮಲ್ಲಿ ನೀವು ಚೆನ್ನಾಗಿ ಊಟ ತಿಂತೀರಾ. ಆ ಎಲ್ಲಾದ್ರೂ ಫಂಕ್ಷನ್ಗೆ ಹೋಗೋದು, ಒಂದು ಹೋಟ್ಲ್ ಹೋಗೋದು, ಒಂದು ರೆಸ್ಟೋರೆಂಟ್ ಹೋಗೋದು, ಇಲ್ಲ ಮ್ಯಾರೇಜ್ಗೆ ಹೋಗೋದು, ಎಲ್ಲಾದ್ರೂ ಹೋಗಿ ಈ ಟೂ ಮಂತು ನಿಮ್ಗೆ ಇಷ್ಟ ಆಗಿರೋ ಫುಡ್ ಚೆನ್ನಾಗಿ ತಿಂತೀರಾ. ಅದು ವೆಜ್ ಆಗ್ಬೋದು, ನಾನ್ ವೆಜ್ ಆಗ್ಬೋದು, ಯಾವುದೇ ಆಗಿರ್ಬೋದು, ನಿಮ್ಗೆ ಇಷ್ಟವಾದ ಫುಡ್ಡು ಅದಂತ ಹೆಂಗ್ ಹೇಳೋದು, ನೀವು ತಿನ್ನೋ ಊಟಕ್ಕೆ ಇಷ್ಟು ವರ್ಷ, ಲಾಸ್ಟ್ ಒಂದು ಏಳೆಂಟು ವರ್ಷದಿಂದ ನೀವು ತಿನ್ನೋ ಊಟಕ್ಕೆ ನಿಮಗೆ ಸಮಾಧಾನ ಆಗ್ತಾ ಇದ್ದಿಲ್ಲ. ಏನೋ ಕೆಲಸ ಮಾಡಿದ್ರಿ, ಎಲ್ಲ ಕಷ್ಟಪಟ್ಟಿದ್ರಿ, ಎಲ್ಲ ನಮ್ಮ ಜನ ಬಂದು ಮೋಸ ಮಾಡಾರೆ, ಎಲ್ಲ ಲೈಫೆಲ್ಲ ಮುಗೀತು ಅಂತ ಅನ್ಕೊಂಡವ್ರಿಗೆ ಈ ಟ್ವೆಂಟಿ ಟ್ವೆಂಟಿ ಸಿಕ್ಸ್, ಈ ಬರೋ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ತುಂಬಾ ಚೆನ್ನಾಗಿ ಫೇವರ್ ಆಗಿದೆ. ಪ್ರೆಸೆಂಟ್ ಈ ಟೂ ಮಂತ್ ಅಲ್ಲಿ ನೀವು ತಿನ್ನೋ ಊಟ ತುಂಬಾ ಟೇಸ್ಟಿ ಆಗಿರುತ್ತೆ, ನಿಮ್ ನೆಲಕೆಗೆ ಒಳ್ಳೆ ರುಚಿ ಸಿಗುತ್ತೆ, ಒಳ್ಳೆ ಊಟ ತಿಂತೀರಿ. ಮದುವೆ, ಫಂಕ್ಷನು ಏನೇನೋ ಇರ್ತಾ ಇರುತ್ತಲ್ವಾ, ಹೋಟೆಲ್ ಎಲ್ಲಾದ್ರೂ ಹೋಗೋದು, ಎಂಜಾಯ್ ಮಾಡೋದು, ಇದು ತುಂಬಾ ಬೆಸ್ಟ್ ಟೈಮ್ ನಿಮಗೆ. ಅಂಡ್ ತುಂಬಾ ಜನ ನೀವು ಕಾಸ್ಟ್ಯೂಮ್, ಬಟ್ಟೆ ತುಂಬಾ ಪರ್ಚೇಸ್ ಮಾಡ್ತೀರಾ ಈ ಟೂ ಮಂತು, ಜಾಸ್ತಿ ಚೆನ್ನಾಗಿ ಖರ್ಚು ಮಾಡ್ತೀರಾ. ದುಡ್ಡು ಬರುತ್ತಲ್ವಾ, ಖರ್ಚು ಮಾಡಿ. ನಿಮಗೋಸ್ಕರ ನೀವು ಖರ್ಚು ಮಾಡಿದ್ರೆ ಇನ್ಯಾರು ಖರ್ಚು ಮಾಡ್ತೀರಾ? ಯಾಕಂದ್ರೆ ಈ ಹನ್ನೆರಡು ರಾಶಿಯಲ್ಲಿ ತುಂಬಾ ಬ್ಯೂಟಿಯಾಗಿ ಚೆನ್ನಾಗಿ ಡ್ರೆಸ್ ಮಾಡೋದು, ಸ್ಟೈಲ್ ಮಾಡೋದು ನೀವೇ ಅಲ್ವಾ. ಸೊ ಖಂಡಿತ ನಿಮಗೋಸ್ಕರ ನೀವು ನಿಮಗೆ ಇಷ್ಟ ಆದ ಡ್ರೆಸ್ ತಕರಿ, ಜ್ಯುವೆಲರೀಸು, ಮೇಕಪ್ಪು, ಆರ್ನಮೆಂಟ್ಸು, ನಿಮ್ಗೆ ಏನ್ ಬೇಕೋ ಇಷ್ಟ ಅದೆಲ್ಲ ತಕೊಂತೀರಾ. ಅಂಡ್ ಜಾಬು ಟ್ರಾನ್ಸ್ಫರ್ ಆಗೋರಿಗೆ ಇದು one of the best time. ನಾನು ಇನ್ನೂ ಇವಾಗ ಡೆಲ್ಲಿ ಇದ್ದೀನಿ, ಮೆಡ್ರಾಸ್ ಇದ್ದೀನಿ, ಚೆನ್ನೈ ಇದ್ದೀನಿ, ಹೈದರಾಬಾದ್ ಇದ್ದೀನಿ. ಸೊ ನನಗೆ ನಮ್ಮ ಊರಿಗೆ ಹೋಗ್ಬೇಕು, ನಮ್ಮ ಮನೆಯವ್ರ ಜೊತೆ ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ಬೇಕನ್ನೋರಿಗೆ one of the best time. ಖಂಡಿತ ಈ ಟೂ ಮಂತಲ್ಲಿ ನೀವು ಬೇರೆ ಎಲ್ಲಾದ್ರೂ ಊರಿಗೆ ಹೋಗಿದ್ರೆ ನಿಮ್ಮ ಫ್ಯಾಮಿಲಿ ಜೊತೆ ಬಂದು ಕೂತ್ಕೊಂಡು, ಇವಾಗ ಹಸ್ಬೆಂಡ್ ವೈಫು ಕೆಲಸ ಅಂತ ದೂರ ದೂರ ಇರ್ತಾರೆ, ವೈಫ್ ಒಂದ್ ದೂರಲ್ಲಿ ಇರ್ತಾರೆ, ಹಸ್ಬೆಂಡ್ ಒಂದ್ ದೂರಲ್ಲಿ ಇರ್ತಾರೆ. ಆ ರೀತಿ ದೂರ ಇರೋ ನಿಮ್ಮ ಸಂಬಂಧ ಹತ್ರ ಆಗುತ್ತೆ ಈ ಟೈಮಲ್ಲಿ.
ಫ್ಯಾಮ್ಲಿ ಹಸ್ಬೆಂಡ್ ವೈಫ್ ಕಡೆಯಿಂದ ಒಳ್ಳೆ ಪ್ರೀತಿ ಸಿಗುತ್ತೆ, ಫ್ಯಾಮ್ಲಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀರಾ. ಮತ್ತೆ ನಿಮ್ಮ ರಿಲೇಟಿವ್ಸ್ ಎಲ್ಲ ನಿಮ್ಮನ್ನ ಬಂದು ಮೀಟ್ ಆಗೋದು, ನಿಮ್ಮನ್ನ ಇನ್ವೈಟ್ ಮಾಡೋದು, ಫಂಕ್ಷನ್ ಬನ್ನಿ, ಮದುವೆಗೆ ಬನ್ನಿ ಅಂತ ಏನಾದ್ರು ಇನ್ವೈಟ್ ಮಾಡೋದು, ಕರೆಯೋದು, ಫ್ಯಾಮಿಲಿ ಗೆಟ್ ಟುಗೆದರ್ ಅಂತಲ್ವಾ, ಫ್ಯಾಮಿಲಿ ಜೊತೆ ಗೆಟ್ ಟುಗೆದರು ತುಂಬಾ ಹ್ಯಾಪಿಯಾಗಿರುತ್ತೆ ಫ್ಯಾಮಿಲಿ ಜೊತೆ. ಇವೆಲ್ಲ ಒಂದ್ ಕಡೆ ಪಾಸಿಟಿವ್ ಆಯ್ತು. ನೆಗೆಟಿವ್ ಏನಂದ್ರೆ ಇದೇ ಅಲ್ಲ ತುಂಬಾ ಡೇಂಜರ್ ಆಗಿರೋದು. ನೆಗೆಟಿವ್ ಬಂದು ಫಸ್ಟ್ ಇಂಪಾರ್ಟೆಂಟ್ ವಿಚಾರ ಬಂದು ಹೆಲ್ತ್ ಕೇರ್ಫುಲ್ ಆಗಿ ನೋಡ್ಕೊಳ್ಳಿ. ಯಾಕಂದ್ರೆ ಗುರುಗ್ರಹ ನಿಮಗೆ ನೋಡ್ತಿರೋದು ಧನುಸ್ ಸಾರಿ ವೃಶ್ಚಿಕ ರಾಶಿ ನೋಡ್ತಿದೆ. ಗುರುಗ್ರಹ ವೃಶ್ಚಿಕ ರಾಶಿ ನೋಡೋದ್ರಿಂದ ನಿಮ್ಮ ಆರೋಗ್ಯ ಕೇರ್ಫುಲ್ ಆಗಿ ನೋಡ್ಕೊಳ್ಳಿ. ತಿನ್ನೋ ಫುಡ್ಡು ಚೆನ್ನಾಗಿ, ಆವಾಗಲೇ ಹೇಳಿದಲ್ಲ, ಚೆನ್ನಾಗೇ ತಿನ್ನೋದಕ್ಕೆ ಒಳ್ಳೆ ರುಚಿ ಸಿಗುತ್ತೆ, ಚೆನ್ನಾಗಿ ಸಿಗ್ಬೋದು. ಹಂಗಂತ ನೀವು ಡಯಟ್ ಫಾಲೋ ಮಾಡೋರ್ಗೆ ಕರೆಕ್ಟ್ ಟೈಮ್ ಮೇಂಟೈನ್ ಮಾಡಿ. ಏನ್ ಬೇಕೋ ಅದೆಲ್ಲ ಮಿಕ್ಸಿಂಗ್ ಎಲ್ಲ ತಿನ್ಬಿಟ್ಟೆ ಅಷ್ಟೇ. ಈ ಟೈಮಲ್ಲಿ ಹೆಲ್ತು ಆರೋಗ್ಯ ಕೆಟ್ಟೋಗ್ಬಿಡುತ್ತೆ. ನಿಮ್ಮ ಆರೋಗ್ಯ ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ಳಿ. ಆರೋಗ್ಯ ನಾರ್ಮಲ್ ಆಗಿ ಫಿಟ್ ಆಗಿರ್ಬೇಕಂದ್ರೆ ಎಕ್ಸಸೈಜು, ಮೆಡಿಟೇಷನ್, ಮ್ಯಾನಿಫೆಸ್ಟು, ವಾಕಿಂಗ್ ಇವೆಲ್ಲ ಮಾಡ್ತಾನೆ ಇರಿ. ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ, ಇನ್ನೂ ಚೆನ್ನಾಗಿ ಬೆಟರ್ ಆಗಿರ್ಬೇಕಂದ್ರೆ ಮಂಗಳವಾರ ಮಂಗಳವಾರ ಏನ್ ಮಾಡ್ತೀರಂದ್ರೆ ಯಾವ್ದಾದ್ರು ಗೌರ್ಮೆಂಟ್ ಹಾಸ್ಪಿಟ್ಲ್ ಇಲ್ಲ ಪ್ರೈವೇಟ್ ಹಾಸ್ಪಿಟ್ಲ್ ಹೋಗಿ ನಿಮ್ಮ ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ ಮಂಗಳವಾರ ಮಂಗಳವಾರ ಯಾವ್ದಾದ್ರು ಗೌರ್ಮೆಂಟ್ ಹಾಸ್ಪಿಟ್ಲು ಪ್ರೈವೇಟ್ ಹಾಸ್ಪಿಟ್ಲ್ ಹೋಗಿ ಐದಿಂದ ಹತ್ತು ನಿಮಿಷ ಕುತ್ಕೊಂಡಿದ್ದು ಸುಮ್ಮನೆ ಒಂದು ರೌಂಡ್ ಹಾಕೊಂಡು ವಿಸಿಟ್ ಹಾಕೊಂಡು ಬನ್ನಿ. ಬರೋವಾಗ ಯಾರಾದ್ರೂ ಹ್ಯಾಂಡಿಕ್ಯಾಪ್ಟು ವಯಸ್ಸಾಗ್ದವ್ರಿದ್ದೆ ಅವ್ರಿಗೆ ದಾಳಂಬ್ರಿ ಹಣ್ಣು ತಕ್ಕೊಡಿ. ಫಸ್ಟ್ ದಾಳಂಬ್ರಿ ಹಣ್ಣು, ಸೆಕೆಂಡು ಅವ್ರಿಗೇನಾದ್ರು ತುಂಬಾ ಅನಾರೋಗ್ಯ ಸಮಸ್ಯೆ ಇದ್ದರೆ ಅವ್ರಿಗೇನಾದ್ರು ಮೆಡಿಸನ್ನು ಟ್ಯಾಬ್ಲೆಟ್ ಆಗೋಷ್ಟು ಹಣಕಾಸು ಆದ್ರೂ ಕೊಡಿ, ಏನಾದ್ರೂ ನಿಮ್ ಕೈಯಲ್ಲಿ ಆಗದಷ್ಟು ಸಹಾಯ ಮಾಡಿ. ಆ ರೀತಿ ಮಾಡಿದ್ರೆ ನಿಮ್ಮ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ. ಸೆಕೆಂಡ್ ಇಂಪಾರ್ಟೆಂಟ್ ವಿಚಾರ ಬಂದು, ಈ ಟೈಮಲ್ಲಿ ಯಾರನ್ನು ನಂಬಿ ಹಣಕಾಸು ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡಕ್ ಹೋಗ್ಬೇಡಿ. ಆ ರೀತಿ ನೀವು ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡಿದೀರಂದ್ರೆ ಖಂಡಿತ ಮೋಸ ಹೋಗುತ್ತೆ. ಈ ಟೈಮಲ್ಲಿ ತುಂಬಾ ಜನ ಬರ್ತಾರೆ, ಗ್ಯಾಪ್ಕ ಇಟ್ಕೊಳ್ಳಿ. ಆವಾಗ ಒಂದ್ಸರಿ ನಿಮ್ಮನ್ನ ತುಂಬಾ ಜನ ಎಲ್ಲರೂ ನಿಮ್ಮನ್ನ ಮಿಥುನ ರಾಶಿಯಲ್ಲಿ ಮೋಸ ಮಾಡಿದ್ರಲ್ಲ, ಅದೇ ರೀತಿ ಈ ಟೈಮಲ್ಲಿ ಈ ಅಕ್ಟೋಬರ್ ಇಂದ ಡಿಸೆಂಬರ್ ವರೆಗೂ ಈ ಟೂ ಮಂತ್ ಅಲ್ಲಿ ತುಂಬಾ ಜನ ಮೋಸ ತುಂಬಾ ಜನ ಬಂದು ಮಿಥುನ ರಾಶಿಯವ್ರನ್ನ ಮೋಸ ಮಾಡ್ತಾರೆ. ಕೇರ್ಫುಲ್ ಆಗಿ ಹುಷಾರಾಗಿರಿ. ಇವಾಗ ನೀವು ಸ್ವಲ್ಪ ಚೆನ್ನಾಗಿಲ್ಲ ಲೈಫಲ್ಲಿ ಸ್ವಲ್ಪ ಬೆಟರ್ ಆಗ್ತಾ ಇದ್ದೀರಾ. ಲಾಸ್ಟ್ ಎಂಟು ವರ್ಷ ಕಂಪೇರ್ ಮಾಡ್ಕೊಂಡ್ರೆ ಈ ಟ್ವೆಂಟಿ ಫೋರ್ ಈ ಟ್ವೆಂಟಿ ಫೈವ್ ಇಂದ ನಿಮ್ಮ ಲೈಫ್ ಸ್ವಲ್ಪ ಬೆಟರ್ ಆಗಿದೆ, ಇಂಪ್ರೂವ್ಮೆಂಟ್ ಆಗಿದೆ. ಬಟ್ ನೀವು ತುಂಬಾ ಬೆಟರ್ ಆಗ್ತಿದ್ದೀರಿ ಬಿಟ್ಟೆ ಮಿಥುನ ರಾಶಿಯವರು ಇನ್ನು ನೆಕ್ಸ್ಟ್ ಲೆವೆಲ್ ಟಾಪ್ ಪೊಸಿಷನ್ ಹೋಗ್ಬಿಡ್ತಾರೆ ಅಂದ್ಬಿಟ್ಟು ಈ ಟೈಮಲ್ಲಿ ಬೇರೆ ರಾಶಿಯವರು ಬಂದು ನಿಮ್ಮನ್ನ ಮೋಸ ಮಾಡ್ತಾರೆ. ಕೇರ್ಫುಲ್ ಆಗಿರಿ. ಯಾರಾದ್ರೂ ಬಂದು ಬಿಸ್ನೆಸ್ ಮಾಡೋಣ ಅಂತ ಹೇಳಿದೆ, ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡೋಣ, ಇಲ್ಲಾಂದ್ರೆ ನಾನೇ ನಿಮ್ಗೆ ಒಂದು ಕೆಲಸ ಕೊಡಿಸ್ತೀನಿ, ಅದ್ರಾಗೆ ಒನ್ ಮಂತ್ ಸ್ಯಾಲ್ರಿ ನಂಗೆ ಕೊಟ್ಬಿಡು ಅಂತ ಯಾರಾದ್ರೂ ಹೇಳ್ದೆ ನಂಬಕ್ ಹೋಗ್ಬೇಡಿ. ಈ ಟೈಮಲ್ಲಿ ಯಾವುದೇ ಕಾರಣಕ್ಕೂ ದುಡ್ಡು ಮಾತ್ರ ಇನ್ವೆಸ್ಟ್ಮೆಂಟ್ ಮಾಡಕ್ ಹೋಗ್ಬೇಡಿ. ನಿಮಗೆ ಜಾಸ್ತಿ ದುಡ್ಡು ಬರುತ್ತೆ, ಯಾಕಂದ್ರೆ ಗುರುಗ್ರಹ ಎರಡನೇ ಮನೆ ಇದೆ, ಲಕ್ಷ ಗಟ್ಲಲ್ಲ ಕೋಟಿ ಗಟ್ಲೆ ದುಡ್ಡು ಬರುತ್ತೆ. ಅದು ನಿಮ್ಮ ಕೆಪಾಸಿಟಿ ಮೇಲೆ, ನಿಮ್ಮ ಜಾತಕ ಮೇಲೆ, ನಿಮ್ಮ ಕರ್ಮ ಮೇಲೆ. ನಿಮಗೆ ಹತ್ತು ಸಾವಿರ ಬರ್ಬೋದು, ಹತ್ತು ಲಕ್ಷ ಬರ್ಬೋದು, ಹತ್ತು ಕೋಟಿ ಬರ್ಬೋದು, ಅದು ನಿಮ್ಮ ಕರ್ಮ ಡಿಸೈಡ್ ಮಾಡುತ್ತೆ. ಬಟ್ ದುಡ್ಡು ಬರುತ್ತೆ ಅನ್ಬಿಟ್ಟು ಸೊ ಒಂದ್ ಬಿಸ್ನೆಸ್ ಮಾಡ್ಬಿಡೋಣ, ಒಂದು ಬೇಕರಿ ಇಟ್ಬಿಡೋಣ ಅಂತ ಯಾವುದೇ ಓವರ್ ಥಿಂಕಿಂಗ್ ಬೇಡ. ಈ ಟೈಮಲ್ಲಿ ಜನ ಕಾಯ್ಕೊಂಡಿರ್ತಾನೆ, ಮಿಥುನ ರಾಶಿಯವ್ರನ್ನ ಹೆಂಗ್ ಮೋಸ ಮಾಡ್ಬೇಕು, ಹೆಂಗ್ ಮೋಸ ಮಾಡ್ಬೇಕು, ಹೆಂಗ್ ಸ್ಕ್ಯಾಮ್ ಮಾಡ್ಬೇಕು ಅಂತ. ಯಾವುದೇ ಕಾರಣಕ್ಕೂ ಈ ಟೈಮಲ್ಲಿ ಬಿಸ್ನೆಸ್ ಮಾಡೋದು ಬೇಡ, ಇನ್ವೆಸ್ಟ್ಮೆಂಟ್ ಮಾಡಕ್ ಹೋಗ್ಲೇಬೇಡಿ, ಮೋಸ ಮಾಡ್ಬಿಡ್ತಾರೆ. ಅಂಡ್ ಮೇನ್ ಇಂಪಾರ್ಟೆಂಟ್ ವಿಚಾರ ಬಂದು, ಸ್ವಲ್ಪ ಈ ಟೈಮಲ್ಲಿ ಸ್ವಲ್ಪ ಗಲಾಟೆ ಆಗ್ಬೋದು ನಿಮಗೂ ನಿಮ್ಮ ಫ್ಯಾಮಿಲಿಗೂ. ಈ ಬೇಡದಿದ್ದ ಜನ ಇರ್ತಾರಲ್ಲ, ಜಲಸಿ ಇರುತ್ತಲ್ಲ, ತುಂಬಾ ಜನಕ್ಕೆ ಈ ಟೈಮಲ್ಲಿ ಲೈಫಲ್ಲಿ ಬೆಳೀತಿದ್ದೆ ಜಲಸಿ ಇರುತ್ತಲ್ವಾ. ಈ ಟೈಮಲ್ಲಿ ನೀವು ಮಾತಾಡೋ ಮಾತು ಮಾತು ಸ್ವಲ್ಪ ನೋಡ್ಕೊಂಡು ಮಾತಾಡಿ, ಯಾಕಂದ್ರೆ ಈ ಟೈಮಲ್ಲಿ ನಿಮಗೆ ನಿಮ್ಮ ಮಾತು ಸ್ವಲ್ಪ ಜೋರಿರುತ್ತೆ, ಸ್ಟ್ರಾಂಗ್ ಇರುತ್ತೆ. ಆದ್ರಿಂದ ಏನಾಗುತ್ತಂದ್ರೆ, ಯಾರಾದ್ರೂ ಈ ಬೈಯೋದು ಮತ್ತೆ ಈ ದೊಡ್ಡ ಗಲಾಟೆ ಆಗೋದು, ಈ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟು ಇವೆಲ್ಲ ಆಗುತ್ತೆ. ಕೇರ್ಫುಲ್ ಆಗಿರಿ. ಎಷ್ಟೇ ಪ್ರಾಬ್ಲಮ್ ಬಂದ್ರು ಸೈಲೆಂಟ್ ಆಗಿದ್ದೋಗ್ಬಿಡಿ, ಸೈಲೆಂಟ್ ಆಗಿದ್ದೇನೆ ಬೆಸ್ಟು. ಸೊ ಸೊಲ್ಯೂಷನ್ ಇದ್ದೇ ಇರುತ್ತೆ. ಸೊ ಅವರು ಪ್ರಾಬ್ಲಮ್ ಮಾಡ್ತಾರಂತ ನೀವು ಪ್ರಾಬ್ಲಮ್ ಮಾಡ್ಕೋದೆ ಅದು ದೊಡ್ಡ ಜಗಳ ಆಗಿ ಕೋರ್ಟು ಕೇಸು ಜೈಲು ಇವೆಲ್ಲ ಆಗ್ಬಿಡುತ್ತೆ. ಯಾವುದೇ ಕಾರಣಕ್ಕೂ ಈ ಕೋರ್ಟು ಕೇಸು ಜೈಲು ಇವೆಲ್ಲ ಬೇಕಾಗಿಲ್ಲ. ಯಾಕಂದ್ರೆ ಮುಂಚಿನ ಆಲ್ರೆಡಿ ಕಷ್ಟ ಪಟ್ಬಿಟ್ಟಿದ್ದೀರಿ, ಮತ್ತೆ ಹೋಗಿ ಸಿಕ್ಕಾಕೊಳ್ಳೋದು ಬೇಡ. ಟೂ ಮಂತ್ ಸುಮ್ಮನೆ ಫ್ರೀಯಾಗಿ ಕಾಮಾಗಿ ನಿಮ್ ಕಡೆ ಏನಾದ್ರು ತಪ್ಪಿದ್ರೇನು ತಲೆ ಬಗ್ಸ್ಕೊಂಡು ಸೈಲೆಂಟ್ ಆಗಿ ಬಂದ್ಬಿಡಿ. ನಿಮ್ ಕಡೆ ತಪ್ಪೇ ಇಲ್ಲ, ಅವ್ರದೇ ತಪ್ಪು ಆಯ್ತಾ, ಅವ್ರದೇ ತಪ್ಪಿದ್ರೂ ನಿಮ್ ಪಾಟ್ ನೀವು ಸೈಲೆಂಟ್ ಆಗ್ಬಿಡಿ, ಕಾಮ್ ಆಗಿರಿ. ಸೈಲೆಂಟ್ ಆಗಿದ್ದೆ ಒಂದಿನಕ್ಕೆ ಒಂದಿನಕ್ಕೆ ಪ್ರಾಬ್ಲಮ್ ಕ್ಲಿಯರ್ ಆಗ್ಬಿಡುತ್ತೆ. ಇಲ್ಲ ನನಗೂ ಧೈರ್ಯ ಐತೆ, ನಾನು ಒಂದು ದೊಡ್ಡ ರಾಖಿ ಬಾಯಿ ತರ ದೊಡ್ಡ ಇದ್ ಮಾಡ್ತೀನಿ ಅಂತ ಹೇಳ್ದೆ ಅಷ್ಟೇ, ಅದಿನ್ನು ದೊಡ್ಡ ಮಟ್ಟಕ್ಕೆ ಹೋಗ್ಬಿಡುತ್ತೆ. ಈ ಟೈಮಲ್ಲಿ ಜಗಳ ಗಲಾಟೆ ಕೋರ್ಟು ಕೇಸು ಬೇಡ. ಡ್ರೈವಿಂಗ್ ಮಾಡುವಾಗ ಕೇರ್ಫುಲ್ ಆಗಿರಿ, ಯಾಕಂದ್ರೆ ಗುರು ದೃಷ್ಟಿ ಆರನೇ ಮನೆ ಎಂಟನೇ ಮನೆ, ಅದು ಎಂಟನೇ ಮನೆ ಮಕರ ರಾಶಿ ನೋಡ್ತಿರೋದ್ರಿಂದ ಸ್ವಲ್ಪ ಡ್ರೈವಿಂಗ್ ಮಾಡುವಾಗ ಕೇರ್ಫುಲ್ ಆಗಿರಿ. ನೀವು ಡ್ರೈವಿಂಗ್ ಮಾಡುವಾಗ ನಿಮಗೇನಾದ್ರೂ ಬೈಕ್ ಬೈಕ್ ಓಡಿಸೋವಾಗ ಇಲ್ಲ ಕಾರ್ ಓಡಿಸೋವಾಗ ಖಂಡಿತ ಸ್ಕಿಡ್ ಆಗುತ್ತೆ, ಆಕ್ಸಿಡೆಂಟ್ ಆಗುತ್ತೆ. ನಿಮ್ ತಪ್ಪಿರೋದಿಲ್ಲ ರೀ, ಬೈ ಚಾನ್ಸ್ ನಿಮ್ಮ ತಪ್ಪಾಗಿದ್ರು ಸರಿ, ಬೇರೆ ಒಬ್ಬರು ಬಂದು ನಿಮ್ಮನ್ನ ಗಾಡಿಗೆ ಗುದ್ದೋದಾಗಿರ್ಬೋದು, ಆಕ್ಸಿಡೆಂಟ್ ಮಾಡೋದು ಏನೋ ಆಗಿರ್ಬೋದು, ಬಟ್ ನೋಡ್ಕೊಂಡು ಕೇರ್ಫುಲ್ ಆಗಿರ್ಬೇಕು. ಶನಿವಾರ ಶನಿವಾರ ಹನುಮಾನ್ ಟೆಂಪಲ್ ಹೋಗಿ ಒಂಬತ್ತು ಶನಿವಾರ ಎಳ್ಳೆಣ್ಣೆ ದಾನ ಮಾಡಿ. ಇರೋದು ಈ ಟೂ ಮಂತು. ಈ ಟೂ ಮಂತಲ್ಲಿ ಒಂಬತ್ತು ಮಂಗಳವಾರ ಹಾಸ್ಪಿಟ್ಲ್ಗೆ ಹೋಗಿ ದಾಳಂಬ್ರೆ ಹಣ್ಣು, ಈ ಮೆಡಿಸಿನ್ಗಾಗೋಷ್ಟು ಟ್ಯಾಬ್ಲೆಟ್ ಕೊಡಿ. ಒಂಬತ್ತು ಶನಿವಾರ ಹನುಮಾನ್ ಟೆಂಪಲ್ ಹೋಗಿ ಎಳ್ಳೆಣ್ಣೆ ದಾನ ಮಾಡಿ. ಈ ವಯಸ್ಸಾದವ್ರಿಗೆ, ಫೋರ್ ಪೀಪಲ್ಗೆ ಏನಾಗುತ್ತೆ ಅವ್ರಿಗೆ ಊಟ ತಕ್ಕೊಡಿ, ದಾನ ಧರ್ಮ ಮಾಡಿ. ಈ ಟೂ ಮಂತು ನಿಮ್ಮನ್ನ ನೀವು ಕೇರ್ಫುಲ್ ಆಗಿ ನೋಡ್ಕೊಳ್ಳಿ. ನಮಗೆ ಪ್ರಮೋಷನ್ ಬರುತ್ತೆ, ದುಡ್ಡು ಬರುತ್ತೆ ಅಂಡ್ ಮ್ಯಾರೇಜ್ ಆಗುತ್ತೆ. ತುಂಬಾ ಜನಕ್ಕೆ ಇನ್ನು ಮ್ಯಾರೇಜ್ ಆಗ್ತಾ ಇಲ್ಲ, ಮ್ಯಾರೇಜ್ ಆಗ್ತಿಲ್ಲ ಅಂತ ಹೇಳ್ತಾರಲ್ಲ, ಮ್ಯಾರೇಜ್ ಆಗುತ್ತೆ. ಈ ಟೂ ಮಂತ್ ಅಲ್ಲಿ ನಿಮ್ಗೆ ಇಷ್ಟ ಆಗಿರೋ ಹುಡುಗಿ ಜೊತೆ ಮ್ಯಾರೇಜ್ ಸೆಟ್ ಆಗುತ್ತೆ. ಇಲ್ಲ ನಾನು ತುಂಬಾ ವರ್ಷದಿಂದ ಹುಡುಕ್ತಾ ಇದ್ದೀನಿ, ನನಗೆ ಇನ್ನೂ ಹುಡುಗಿ ಸೆಟ್ ಆಗ್ತಿಲ್ಲ ಅವ್ರಿಗೆ, ಈ ಟೈಮಲ್ಲಿ ನಿಮಗೆ ಹುಡುಗಿ ಸೆಟ್ ಆಗುತ್ತೆ, ಹುಡುಗನೂ ಸೆಟ್ ಆಗುತ್ತೆ, ಮದುವೆನೂ ಫಿಕ್ಸ್ ಆಗ್ಬಿಡುತ್ತೆ. ಎಂಗೇಜ್ಮೆಂಟ್ ಫಿಕ್ಸ್ ಮಾಡ್ಕೊಂಬಿಡಿ. ಈ ವರ್ಷ ಎಂಗೇಜ್ಮೆಂಟ್ ಮಾಡ್ಕೊಂಡು ಬರೋ ವರ್ಷ ಮ್ಯಾರೇಜ್ ಮಾಡ್ಕೊಳ್ಳಿ. ಇಲ್ಲ ಬೇಡ ಅಂದ್ರೆ ಈ ತಿಂಗಳೇ ಎಂಗೇಜ್ಮೆಂಟ್ ಮಾಡ್ಕೊಂಡು ಬರೋ ನವೆಂಬರ್ ಡಿಸೆಂಬರ್ ತಿಂಗಳ ಪಾಟ್ಕ ಮ್ಯಾರೇಜ್ ಮಾಡ್ಕೊಂಡು ಹ್ಯಾಪಿ ಆಗಿರಿ. Happy married life. ಎಷ್ಟು ಪಾಸಿಟಿವ್ ಇದೆಯೋ ಅಷ್ಟೇ ನೆಗೆಟಿವ್ ಇದೆ. ಒಂದ್ ಕಡೆ ಪ್ರಮೋಷನ್ ಬರುತ್ತೆ, ದುಡ್ಡು ಬರುತ್ತೆ, ಗೋಲ್ಡ್ ತಕೊಂತೀರಾ ಅಂಡ್ ಸಡನ್ ಆಗಿ ಒಂದು ದುಡ್ಡು ಬರುತ್ತೆ, ಮದುವೆ ಆಗುತ್ತೆ, ಇವೆಲ್ಲ ಇನ್ಕ್ರಿಮೆಂಟ್ ಆಗುತ್ತೆ, ಇವೆಲ್ಲ ಒಳ್ಳೆ ಊಟ ತಿಂತೀರಾ. ಇನ್ನೊಂದ್ ಕಡೆ ಆರೋಗ್ಯ ಡಿಸ್ಟರ್ಬ್ ಆಗುತ್ತೆ, ಮೋಸ ಹೋಗುತ್ತೆ, ಜಗಳ ಆಗುತ್ತೆ, ಬೈಕ್ ಸ್ಕಿಡ್ ಆಗುತ್ತೆ, ಸ್ಕ್ಯಾಮ್ ಆಗುತ್ತೆ, ಮೋಸ ಹೋಗುತ್ತೆ. ನೋಡಿದ್ರಾ, ಎಷ್ಟು ಒಳ್ಳೇದಿದೆಯೋ ಅಷ್ಟು ಕೆಟ್ಟದಾಗಿದೆ. ಎರಡು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು, ಕೇರ್ಫುಲ್ ಆಗಿ ಚೆನ್ನಾಗಿರಿ. ಇನ್ನು ಡೀಟೇಲ್ ಆಗಿ ನಿಮ್ ಜಾತಕ ಬಗ್ಗೆ ತಿಳ್ಕೊಬೇಕಂದ್ರೆ ಸ್ಕ್ರೀನ್ ಮೇಲೆ ಕಾಣಿಸೋ ನಂಬರ್ಗೆ ಫೋನ್ ಮಾಡಿ ನಿಮ್ಮ ಭವಿಷ್ಯ, ನಿಮ್ಮ ಜಾತಕ ತಿಳ್ಕೊಳ್ಳಿ. Thank you, thank you so much. Miss ಮಾಡಿದ್ರ ಜ್ಯೋತಿಷ್ಯ ಪ್ರಪಂಚ ಅನ್ನೋ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. Thank you.